ಹೆಚ್ ಡಿ ಕೋಟೆ ಕ್ಷೇತ್ರದಾದ್ಯಂತ ಮಿಂಚಿನ ಸಂಚಾರ. ಪಕ್ಷ ಸಂಘಟನೆಯಲ್ಲಿ ನಿರತ, ಕೈಲಾದ ಧನ ಸಹಾಯ. ಎಸ್, ಜೆಡಿಎಸ್ ಮುಖಂಡ km krishnanayaka ಹೆಚ್ ಡಿ ಕೋಟೆ ಕ್ಷೇತ್ರದಾದ್ಯಂತ ಮಿಂಚಿನ ಸಂಚಾರ ನಡೆಸುತ್ತಿದ್ದಾರೆ. ಹಳ್ಳಿ ಹಳ್ಳಿಗೂ ತೆರಳಿ ಈಗಿನಿಂದಲೇ ಪಕ್ಷ ಸಂಘಟನೆಯಲ್ಲಿ ನಿರತರಾಗಿದ್ದಾರೆ. ತಳಮಟ್ಟದಿಂದ ಪಕ್ಷ ಸಂಘಟಿಸಲು ಮುಂದಾಗಿರುವ km krishnanayaka ಮೊದಲು ಕಾರ್ಯಕರ್ತರನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳುವ ಕೆಲಸ ಮಾಡುತ್ತಿದ್ದಾರೆ. ಅವರ ಅಹವಾಲು ಆಲಿಸುತ್ತಿದ್ದಾರೆ. ಹಿರಿಯ ನಾಯಕರ ಸಲಹೆ ಸೂಚನೆ ಪಡೆಯುತ್ತಿದ್ದಾರೆ. ಜೊತೆಗೆ ಎಲ್ಲ ಸಮುದಾಯದವರ ಕುಂದುಕೊರತೆ ಆಲಿಸಿ ತಮ್ಮ ಕೈಲಾದ ಧನ ಸಹಾಯ ಮಾಡುತ್ತಾ ಬರ್ತಿದ್ದಾರೆ. 1 ಲಕ್ಷ ಹಣ, 25 ಚೀಲ ಅಕ್ಕಿ km krishnanayaka ಘೋಷಣೆ. ಹಲಸೂರು ಗ್ರಾಮದ ಶ್ರೀ ಮಾರಮ್ಮ ದೇವಸ್ಥಾನಕ್ಕೆ ದೇಣಿಗೆ. ಅಪ್ಪಟ ದೇವರ ಭಕ್ತರಾಗಿರುವ ಜೆಡಿಎಸ್ ಮುಖಂಡ km krishnanayaka ಅವರು ದೇವಸ್ಥಾನಗಳ ಜೀರ್ಣೋದ್ಧಾರಕ್ಕೆ, ದೇವಾಲಯಗಳ ಅಭಿವೃದ್ಧಿಗೆ ತಮ್ಮ ಕೈಲಾದ ಧನ ಸಹಾಯ ಮಾಡುತ್ತಾ ಬರ್ತಿದ್ದಾರೆ. ಸರಗೂರು ತಾಲೂಕಿನ ಹಲಸೂರು ಗ್ರಾಮಕ್ಕೆ ಭೇಟಿ ನೀಡಿದ km krishnanayaka ಅವರು ಗ್ರಾಮದ ಶ್ರೀ ಮಾರಮ್ಮ ದೇವಸ್ಥಾನಕ್ಕೆ 1 ಲಕ್ಷ ಹಣ ಹಾಗೂ 25 ಚೀಲ ಅಕ್ಕಿ ಕೊಡೋದಾಗಿ ಭರವಸೆ ನೀಡಿದ್ದಾರೆ. ಅಲ್ಲದೆ ಗ್ರಾಮ ದೇವತಾ ಜಾತ್ರೆ ವೇಳೆ ಮತ್ತಷ್ಟು ಧನ ಸಹಾಯ ಮಾಡೋದಾಗಿ ಹೇಳಿದ್ದಾರೆ. ಈ ವೇಳೆ ಗ್ರಾಮಸ್ಥರು km krishnanayaka ಅವರ ಸಮಾಜ ಸೇವೆ ಬಗ್ಗೆ ಗುಣಗಾನ ಮಾಡಿದ್ದಾರೆ. ಚುನಾವಣೆ ಇನ್ನೂ ಬಹಳ ದೂರದಲ್ಲಿದೆ. ಅಂಥದ್ರಲ್ಲಿ ನೀವು ಈಗಲೇ ಪ್ರತಿ ಹಳ್ಳಿ ಹಳ್ಳಿಗೂ ತೆರಳಿ ಅವರ ಕಷ್ಟ ಸುಖದಲ್ಲಿ ಭಾಗಿಯಾಗುತ್ತಿದ್ದೀರಿ. ಇಂಥ ಗುಣವುಳ್ಳ ನಿಮ್ಮನ್ನು ಮುಂದಿನ ಬಾರಿ ನಾವೆಲ್ಲ ಕೈ ಹಿಡಿದು ಗೆಲ್ಲೇ ಗೆಲ್ಲಿಸುತ್ತೇವೆ ಅಂತ ವಿಶ್ವಾಸ ಮಾತುಗಳನ್ನು ಆಡಿದ್ದಾರೆ.
ನಿಮ್ಮೆಲ್ರಿಗೂ ಪರಿಚಯ ಆಗಿರ್ತಾರೆ ಕೃಷ್ಣನಾಯಕರು. ಯಾಕಂದರೆ ಶ್ರೀಯುತರು ನಮ್ಮ ಹೆಚ್ ಡಿ ಕೋಟೆ ತಾಲೂಕು ಬಂದು 10 ವರ್ಷ ಆಯಿತು. 10 ವರ್ಷದಲ್ಲಿ ಎಲ್ಲ ಗ್ರಾಮಗಳಿಗೂ, ತುಂಬ ಗ್ರಾಮಗಳಿಗೆ ಭೇಟಿ ಕೊಟ್ಟು ಅವ್ರ ಕೈಲಿ ಏನಾಗುತ್ತೆ ಕಷ್ಟದಲ್ಲಿರ್ತಕ್ಕಂಥವ್ರಿಗೆ ಮತ್ತು ಸಾಮಾಜಿಕವಾಗಿ ಯಾರಿಗೆ ಏನು ಸವಲತ್ತುಗಳು ತಲುಪ
ಎಲ್ಲ ಕೂಲಿ ಮಾಡೋವಂಥವ್ರು, ದನ ಮೇಯ್ಸೋಂಥವ್ರು. ನಿಮ್ಗೆ ಯಾವುದೇ ಥರ ನಾವು ಮುಂದಕ್ಕೆ ನಿಮ್ಗೆ ಕೈ ಜೋಡಿಸ್ತೀವಿ ಅಂತ ನಮ್ಮ ಊರಲ್ಲಿ ಎಲ್ಲ ಪ್ರತಿಯೊಬ್ಬರು ಮಾತಾಡ್ತಾರೆ ಸರ್. ಇವಾಗ ಇದೆಯಲ್ಲ, ಇದು ಒಂದು 6 ತಿಂಗಳ ಹಿಂದೆ ಸರ್, ನಾವು ಕೃಷ್ಣ ಗೆಲ್ಸ್ಕೋಬೇಕು, ನಾವು ಕೃಷ್ಣ ಗೆಲ್ಸ್ಕೋಬೇಕು, ಇವ್ರು ಒಂದ್ ಸ್ವಲ್ಪ ಬಾರಿ ನೋಡೋ ಲಾಸ್ಟ್ ಸರ್ಬು ನಮ್ಮ ಎಸ್ಟಿ ಸಮಾಜದವರು. ಮತ್ತೆ ನಮಗೆ ನಮ್ಮ ಹೆಚ್ಚಿನ ನಮ್ಮ ತಾಲೂಕ ಗೆಲ್ದಿಷ್ಟು ನಮಗೆ ಇವರು ಸೌಲಭ್ಯ ನೋಡ್ತಾರಂದ್ರ ನಮ್ ಗೆದ್ಮೇಲೆ ಎಷ್ಟು ನೋಡ್ತಾರೆ ಅಂತ ಪ್ರತಿಯೊಬ್ಬರು ಬಾಯಲ್ಲಿ ಬರ್ತಾರೆ. ಎಲ್ಲ ಸಮಾಜದವರು, ಎಲ್ಲ ವಯಸ್ಸವರಿಂದ ಎಲ್ಲ ಯಾವ ಕಳೆ ಕಳ ಕೀಳೋ ತೋಟದಲ್ಲಿ ಕೃಷ್ಣನಾಯಕರು ಅವ್ರು ಅಲ್ಲಿ ಕೊಟ್ರಂತಲ್ಲ, ಕಿಟ್ ಕೊಟ್ರಂತಲ್ಲ, ಅವ್ರು ನಮ್ಮ ಊರ್ನ ಗೆಲ್ಸ್ಕೋಬೇಕು ನೆಕ್ಸ್ಟು, ಅವ್ರ ಒಂದ್ಸಲಿ ಮಾರಿಗುಡಿ ಕರೆಸಿ ಅಂತ ಲಾಸ್ಟ್ ಟೈಮ್ ನನಗೆ ತುಂಬಾ ಹೆಂಗ್ಸ್ಗಳು ಹೇಳ್ತಾರು. ನಾನು ಲಾಸ್ಟ್ ಟೈಮ್ ಒಂದು ಮೆಸೇಜ್ ಕೂಡ ಹಾಕಿದಿ, ಈ ಫೋಟೋ ತೆಗೆದು ಗ್ರೂಪ್ ಇಂದ ಹಾಕಿದಿ. ಅವರು ಫೋನ್ ನೆಕ್ಸ್ಟ್ ಬರ್ತೀನಿಯಪ್ಪ, ಕೆಲವೊಂದು ಈಗ ಬಿಜಿ ಇಲ್ಲ ಅಂತ ಹೇಳಿರು. ಇವಾಗ ನಮ್ಮ ಗ್ರಾಮಕ್ಕೆ ಬಂದರೆ ನಾವೇನ್ ಕೇಳೋದಪ್ಪ ಅಂದ್ರೆ, ನಾವು ಇಲ್ಲಿ ನಾವು ಬೇರೆ ತರ ಫಂಕ್ಷನ್ ಗಿಂಕ್ಷನ್ ಕೇಳ್ತಿಲ್ಲ. ದೇವಸ್ಥಾನ ಅರ್ಥ ಆಗಿದೆ, ದಯಮಾಡಿ ನಾವು ಎಚ್ಚರಿಕೆ ಸಾಕಂತ.
ಈ ವೇಳೆ ಗ್ರಾಮದ ಯಜಮಾನರಾದ ರಾಜನಾಯಕ, ಚನ್ನನಾಯಕ, ಗ್ರಾಮ ಪಂಚಾಯತ್ ಸದಸ್ಯ ಮಹಾದೇವನಾಯಕ, ಪುರ್ತಕಟ್ಟೆ ಬೆಟ್ಟನಾಯಕ, ವಾಲ್ಮೀಕಿ ಸಿದ್ದರಾಜು, ರವಿಕುಮಾರ್, ಮಾಗುಡಿಲು ಪ್ರಸಾದ್, ಮಹಾದೇವನಾಯಕ, ಮಹೇಶ್, ಕಾಂತರಾಜ ಅರಸ್, ಶ್ರೀಕಂಠ, ನಾಗರಾಜ ನಾಯಕ, ನಾಗೇಶ್, ರಮೇಶ್, ನಿಂಗನಾಯಕ, ಚರಣ್, ಸುಧೀರ್ ಸೇರಿದಂತೆ ಗ್ರಾಮಸ್ಥರು ಉಪಸ್ಥಿತರಿದ್ದರು. ಜಿನ್ನಳ್ಳಿ ಗ್ರಾಮಕ್ಕೆ ಕೆಎಂ ಕೃಷ್ಣನಾಯಕ ಭೇಟಿ. ಬಸವೇಶ್ವರ ದೇವಾಲಯ ಜೀರ್ಣೋದ್ಧಾರಕ್ಕೆ ದೇಣಿಗೆ. ಇನ್ನು ಎಚ್ಡಿಕೋಟೆ ತಾಲೂಕಿನ ಹಂಪಾಪುರ ಹೋಬಳಿ ಜಿನ್ನಳ್ಳಿ ಗ್ರಾಮಕ್ಕೆ ಭೇಟಿ ನೀಡಿದ ಕೆಎಂ ಕೃಷ್ಣನಾಯಕ ಅವರನ್ನು ವೀರಶೈವ ಸಮುದಾಯದವರು ಆತ್ಮೀಯವಾಗಿ ಬರಮಾಡಿಕೊಂಡರು. ಪಟಾಕಿ ಸಿಡಿಸಿ ಅದ್ದೂರಿಯಾಗಿ ಸ್ವಾಗತಿಸಿದರು. ಬಳಿಕ ವೀರಶೈವ ಲಿಂಗಾಯತ ಸಮುದಾಯದವರು ಬಸವೇಶ್ವರ ದೇವಾಲಯ ಜೀರ್ಣೋದ್ಧಾರ ಪ್ರಸ್ತಾಪ ಮಾಡಿದ್ದಾರೆ. ತಕ್ಷಣವೇ ಕೆಎಂ ಕೃಷ್ಣನಾಯಕ ಅವರು ದೇವಾಲಯ ಜೀರ್ಣೋದ್ಧಾರಕ್ಕೆ 25,000 ರೂಪಾಯಿ ದೇಣಿಗೆ ನೀಡಿದ್ದಾರೆ. ಈ ವೇಳೆ ಮಾತನಾಡಿದ ಅವರು, ಕರ್ನಾಟಕದ ಇತಿಹಾಸದಲ್ಲಿ 12ನೇ ಶತಮಾನ ಒಂದು ವಿಶಿಷ್ಟವಾದ ಕಾಲಘಟ್ಟ. ಜಡ್ಡು ಹಿಡಿದಿದ್ದ ಸಮಾಜಕ್ಕೆ ವೈಚಾರಿಕತೆಯ ಸ್ಪರ್ಶ ನೀಡುವ ಮೂಲಕ ಒಂದು ಹೊಸ ಸಮಾಜದ ಸೃಷ್ಟಿಯ ಕನಸನ್ನು ಕಂಡಂತಹ ಶರಣರು. ಅಂತ ಮಹಾನ್ ಪುರುಷನ ದೇವಾಲಯದ ಜೀರ್ಣೋದ್ಧಾರ ಕೆಲಸಕ್ಕೆ ಮುಂದಾಗಿರುವ ನಿಮಗೆ ಅನಂತ ಅನಂತ ಧನ್ಯವಾದಗಳು ಅಂತ ಹೇಳಿದರು. ಈ ವೇಳೆ ಗುಡಿಗೌಡ ಮಹಾದೇವಪ್ಪ, ಹಂಪಾಪುರ ಗ್ರಾಮ ಪಂಚಾಯಿತಿ ಸದಸ್ಯ ಲೇಖನ ಕುಮಾರ್, ಮುಖಂಡರಾದ ಸೋಮಣ್ಣ, ಯೋಗೇಶ್, ನಾಗರಾಜಪ್ಪ, ಸ್ವಾಮಿ, ರಾಜಪ್ಪ, ಮಂಜು, ನಾಗರಾಜಪ್ಪ, ಅಂಗಡಿ ಶಿವು, ಭಟ್ರ ರವಿ, ಸಿದ್ದನಾಯಕ, ಶ್ರೀನಿವಾಸ ನಾಯಕ, ಚಿಕ್ಕು, ಸ್ವಾಮಿನಾಯಕ, ಸೋಮನಾಯಕ, ಚಿಕ್ಕನಾಯಕ, ನವೀನ್, ಮಂಜು, ಜವರನಾಯಕ, ವೀರಶೈವ ಸಮಾಜ ಮತ್ತು ನಾಯಕ ಸಮಾಜದ ಹಲವಾರು ಜೆಡಿಎಸ್ ಕಾರ್ಯಕರ್ತರು ಉಪಸ್ಥಿತರಿದ್ದರು. ಒಟ್ಟಲ್ಲಿ ಸಮಾಜ ಸೇವೆ ಮೂಲಕ ರಾಜಕೀಯದಲ್ಲಿ ಗುರುತಿಸಿಕೊಂಡಿರುವ ಕೆಎಂ ಕೃಷ್ಣನಾಯಕ ಕ್ಷೇತ್ರದ ಜನರ ಜೊತೆ ಉತ್ತಮ ಒಡನಾಟ ಹೊಂದಿದ್ದಾರೆ. ಜನರ ಅಹವಾಲು ಆಲಿಸಿ ಬಡವರಿಗೆ ಹಣಕಾಸಿನ ನೆರವು ನೀಡುತ್ತಾ ಬರ್ತಿದ್ದಾರೆ. ಇದು ಮುಂಬರುವ ವಿಧಾನಸಭಾ ಚುನಾವಣೆಗೆ ಎಷ್ಟರ ಮಟ್ಟಿಗೆ ಅವರಿಗೆ ವರ್ಕೌಟ್ ಆಗುತ್ತೋ ಕಾದು ನೋಡಬೇಕಾಗಿದೆ. ಹೆಚ್ಡಿ ಕೋಟೆಯಿಂದ ಶ್ರೀಕಂಠ ಈಶ್ವರ್, India first, ನಿರ್ಭೀತಿಯಿಂದ ನಿಮಗಾಗಿ. ಇಂತಹ ನೈಜ, ಇಂಟ್ರೆಸ್ಟಿಂಗ್ ಹಾಗೂ ಕ್ಯೂರಿಯಾಸಿಟಿ ಸುದ್ದಿಗಳು ನಿಮಗೆ ಸಿಗಬೇಕು ಅಂದರೆ India first TV subscribe ಮಾಡಿ. ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡುವ ಮೂಲಕ ನಮ್ಮನ್ನು ಮತ್ತಷ್ಟು ಪ್ರೋತ್ಸಾಹಿಸಿ. India first, ನಿರ್ಭೀತಿಯಿಂದ ನಿಮಗಾಗಿ.